ಈ ಹೊರೆಯನ್ನ ತೆಗೆಯೋದು ನಮ್ಮ ಸಂಪ್ರದಾಯ ಪ್ರಕಾರ ಇಲ್ಲಿಂದ ಈ ಹೊರೆ ಶಿರಸಿ ಮಾರಿಕಾಂಬೆವರೆಗೂ ಹೋಗಿ ಮುಟ್ತದೆ. ಹಾಗಾಗಿ ತಲತಲಾಂತರದಿಂದ ಈ ಸಂಪ್ರದಾಯ ನಡ್ಕೊಂಡು ಬರ್ತಾ ಇದೆ. ಈ ಸ್ಥಳನೂ ಹಾಗೆ ಇಲ್ಲೊಂದು ಮುರಿನಕಟ್ಟೆ ಅಂತ ಅನಾದಿ ಕಾಲದಿಂದನೂ ನಾವು ಸಣ್ಣ ಇರಬೇಕಾದ್ರಿಂದನೂ ನಮ್ಮ ಪೂರ್ವಜರು ಹೇಳಿದ ಮಾತು, ಇಲ್ಲಿ ಮುರಿನಕಟ್ಟೆ ಅಂತ ಮೊದಲಿಂದನೂ ಇದ್ದಂಥ ಒಂದು ಸ್ಥಳ. ಆ ಮುರಿನಕಟ್ಟೆಯಲ್ಲಿ ಈ ಮಾರಿ ಹೊರೆಯನ್ನು ತಂದಿಟ್ಟು ಇಲ್ಲಿಂದ ಮುಂದೆ ಹಾಗೆ ಸಿರಾಲಿ, ಸಿರ ವೆಂಕಟಾಪುರ, ವೆಂಕಟಾಪುರದ ಮುಂದ್ಗಡೆ ಶಿರ್ಸಿವರೆಗೂ ಹೋಗ್ತದೆ. ಅದು ತಾಯಿ ಮಾರಿಕಾಂಬೆ ಸ್ಥಳವರೆಗೂ ಹೋಗ್ತದೆ. ಅದು ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿದೆ. ಎರಡು ಗೊಂಬೆಯನ್ನ ಕಾಣಿಸ್ತಾ ಇಲ್ಲ. ಇಷ್ಟು ವರ್ಷವರೆಗೂ ಇಲ್ಲದ ಆ ಅನಾಹುತಗಳನ್ನು ಇವತ್ತು ನಡೆದಿದೆ. ಆ ಘಟನೆ ಘಟನೆಯನ್ನ ಎಸ್ ಪಿ ಅವರು ಖುದ್ದು ನನ್ನನ್ನು ಫೋನ್ ಸಂಪರ್ಕದಲ್ಲಿ ಮಾತಾಡಿ ದಯವಿಟ್ಟು ಒಂದು ವಾರ ಸಮಯ ಕೊಡಬೇಕು, ಅದಕ್ಕೆ ಕಾಯಂ ಸೊಲ್ಯೂಷನ್ ಹುಡುಕ್ಬೇಕು, ನಾವೆಲ್ಲರೂ ಸೇರಿ ಅದಕ್ಕೊಂದು ಸೊಲ್ಯೂಷನ್ ಹುಡುಕುವ, ನನ್ನ ಮೇಲೆ ವಿಶ್ವಾಸ ಇಡಿ ಅಂತ ವರಿಷ್ಠಾಧಿಕಾರಿ ಹೇಳಿದ್ರಿಂದ ನಾವು ಶಾಂತವಾಗಿದ್ದೇವೆ. ನಮ್ಮೆಲ್ಲ ಸ ಒಂದು ಒಟ್ಟು ಹಿಂದೂ ಸಮಾಜದ ಬಾಂಧವರಿಗೆ ನಾನು ಕಳಕಳಿ ವಿನಂತಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ವಿಶ್ವಾಸ ಇಡುವ, ಶಾಂತವಾಗಿರುವ, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಆಗ್ತಂತ ವಿಶ್ವಾಸ ಇದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಶಾಂತವಾಗಿದ್ದೇವೆ.
ಇನ್ನೊಂದು, ಕಳೆದ ಹದಿನೈದು ದಿವಸದ ಹಿಂದೆ ನಮ್ಮ ಆಸರಕೇರಿ ಗ್ರಾಮ ಅದೊಂದು ಪದ್ಧತಿ ಪ್ರಕಾರ ಅದು ಹಿಂದಿಂದ ಬಂದಿರ್ತದೆ. ನಮ್ದು ವನದುರ್ಗಿ ದೇವ ಏನು ದೇವಸ್ಥಾನ ಇದೆ ಅಲ್ಲಿ ಅರ್ಬನ್ ಬ್ಯಾಂಕ್ ಎದುರುಗಡೆ, ಅಲ್ಲಿ ನಾವು ಪೂಜೆ ಪುರಸ್ಕಾರ ಮಾಡಿ ಪದ್ಧತಿ ಪ್ರಕಾರ ಹದಿನೈದು ದಿವಸದ ಹಿಂದೆ ನಾವು ತಂದು ಇಲ್ಲಿ ಹಾಕಿದ್ವಿ. ಅಂದ್ರೆ ಸರ್ಕಲ್ ಅಲ್ಲಿ ಇರುವಂಥದ್ದು ಮತ್ತು ಇಲ್ಲಿರುವಂಥದ್ದು. ಅದರಲ್ಲಿ ಎರಡು ಬೊಂಬೆ ಇತ್ತು. ಬೊಂಬೆ ಅಂದ್ರೆ ಎದುರುಗಡೆ ಇಲ್ಲಿ ಇಟ್ಟಿದ್ವಿ, ಬೋರ್ಡ್ ಇದ್ದಲ್ಲಿ ಎದುರುಗಡೆ. ಈಗ ನಮ್ಮ ಹತ್ರ ವಿಡಿಯೋ ಪ್ರೂಫ್ ಇದೆ, ಫೋಟೋನೂ ಇದೆ. ಆದ್ರೆ ಅದು ಕ ಎರಡು ದಿವಸ ನಂತರ ಅದು ಕಾಣೆಯಾಗಿದೆ. ನಮಗೆ ತುಂಬಾ ಜನ ನಮ್ಮ ಇಲ್ಲಿ ಕ ತಿರುಗಾಡುವಂಥ ನಮ್ಮವರು ನೋಡಿದಾಗ ಗಮನಿಸಿದಾಗ ನಾವೇನೋ ತಿಳ್ಕೊಂಡಿದ್ವಿ, ಏನೋ ರೋಡ್ ಮೇಲೆ ಗಾಡಿ ಹೋಗುವಾಗ ರಿಫ್ಲೆಕ್ಟ್ ಆಗ್ತದೆ ಅನ್ಕೊಂಡು ಪೊಲೀಸರು ಎಲ್ಲೋ ಹಿಂದ್ಗಡೆ ಇಟ್ಟಿರ್ಬೋದು ಅನ್ನೋ ಆ ಒಂದು ಆ ಒಂದು ನಂಬಿಕೆ ಮೇಲೆ ನಾವಿದ್ವಿ.
ಎರಡು ಗೊಂಬೆ.
ಈ ಬೊಂಬೆ ಇದರಲ್ಲಿ ಇದೆ. ಆದ್ರೆ ಇವತ್ತು ಇವ್ರು ತೆಗೆಯುವಾಗ ಬೊಂಬೆನೇ ಇಲ್ಲ ಅಂತ ಹೇಳ್ಬಿಟ್ರೆ, ಅಂದ್ರೆ ರಾತ್ರಿ ಹತ್ತು ಒಂಬತ್ತು ಗಂಟೆ ಮೇಲೆ ಇಲ್ಲಿ ಪೊಲೀಸರು ಡ್ಯೂಟಿನೂ ಇರ್ತದೆ. ಆ ಲೆಕ್ಕಕ್ಕೆ ದಿನ ದಿನದಲ್ಲಿ ಹತ್ತನೇ ತಾರೀಕು ನಡೆದಂತ ತಂದಿಟ್ಟಂಥದ್ದು ಬೊಂಬೆ ಅದು. ಅದ ನಂತರ ಇಲ್ಲ. ಈಗ ಡ್ಯೂಟಿಯಲ್ಲಿ ಪೊಲೀಸರು ನೈಟ್ ಇರ್ತಾರೆ, ದಿನದಲ್ಲಿ ಇರ್ತಾ ಇಲ್ಲ ಆಗಿತ್ತು ಅನ್ನೋದು ಈಗ ಗೊತ್ತಿರುವಂಥ ಮಾಹಿತಿ. ನಾನು ಮನವಿ ಮಾಡುವುದೇನಂದ್ರೆ ಯಾರಿಗೂ ಗೊಂದಲ ಬೇಡ. ಇದು ಯಾರೇ ಮಾಡಿದ್ರು, ಯಾವುದೇ ಯಾವುದೇ ಕೋಮಿನವರು ಅಥವಾ ಯಾರೇ ಮಾಡಿದ್ರು ತಪ್ಪಿತಸ್ಥರನ್ನ ನೀವು ಸಿ ಸಿ ಈಗ ಸಿ ಸಿ ಕ್ಯಾಮರಾ ಬೇರೆ ಬೇರೆ ಇದೆ, ಅದರಲ್ಲಿ ನೀವು ಕಳೆದ ಯಾವ ದಿವಸ ಅದು ಕಾಣೆ ಆಗಿದೆ ಆ ದಿವಸದಿಂದ ನೀವು ಪರಿಶೀಲನೆ ಮಾಡಿ ಅವರನ್ನು ಹಿಡಿದು ಅವ್ರಿಗೆ ಒಂದು ತಕ್ಕ ಒಂದು ಶಿಕ್ಷೆ ಗುರಿಪಡಿಸಿ. ಯಾಕಂದ್ರೆ ಇದು ನಾಳೆ ಮುಂದೆ ಯಾವುದೇ ರೀತಿಯ ಗೊಂದಲಕ್ಕೆ ಕಾರಣ ಆಗ್ಬೋದು. ಯಾಕಂದ್ರೆ ಮೊದಲೇ ಸೂಕ್ಷ್ಮ ಪ್ರದೇಶ, ಇನ್ನೊಂದು ಇದಕ್ಕೂ ಮೊದಲು ಒಬ್ಬ ವ್ಯಕ್ತಿ ಇಲ್ಲಿ ಹತ್ರ ಬೋರ್ಡ್ ಮುಟ್ಟಿದ್ದನ್ನೋಕ್ಕೋಸ್ಕರ ಕೇಸ್ ಆಗಿದ್ದು ಇದೆ. ಆ ಕಾರಣಕ್ಕಾಗಿ ಇದಂತೂ ತುಂಬಾ ಗಂಭೀರ ವಿಚಾರ. ಯಾವುದು ಎರಡು ಬೊಂಬೆ ಕಾಣೆಯಾಗಿರೋದು, ಇದನ್ನು ಗಂಭೀರವಾಗಿ ಪರಿಗಣಿಸಿ ಮುಂದೆ ಯಾವುದು ಗೊಂದಲಕ್ಕೆ ಆಸ್ಪದ ಆಗದಾಗೆ ಶಾಂತಿಯುತವಾಗಿ ಈ ಒಂದು ಇದನ್ನ ಯಾವುದೇ ಸ ಗೊಂದಲ ಇಲ್ಲದೆ ಶಾಂತಿಯುತವಾಗಿ ಈ ಒಂದು ಏನು ಕಾರ್ಯಕ್ರಮ ಇದೆ ಇವತ್ತು ಇವತ್ತು ಇದನ್ನು ಹೊರೆಯನ್ನು ನಾವು ವೆಂಕಟಾಪುರಕ್ಕೆ ಮುಟ್ಸುವವರು ಇದ್ದೇವೆ. ಅದು ಈ ಗ್ರಾಮದವರು ಮುಡಿಸ್ತಾರೆ. ಆದರೆ ಮುಂದಿನ ದಿನಗಳಲ್ಲಿ ಇದನ್ನು ಗಂಭೀರವಾಗಿ ತಗೊಳ್ಬೇಕು ಅನ್ನೋದು ನಮ್ಮೆಲ್ಲರ ಮನವಿ.
ಧನ್ಯವಾದಗಳು, ಧನ್ಯವಾದ.
ಧನ್ಯವಾದ.